ನಿದ್ರೆಗೈದಾಗ ಕನಸಿನೋಳು ಬಂದು ಆ ಧರ್ಮ ದೇವತೆಗಳು ಬೇಡಿದರು ನಿನ್ನ ಮೋದವಾದವು ಧರ್ಮದಿಂದ ಅಂಬುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ,
ಅರಿತುಕೊಳ್ಳಮ್ಮನ್ನು ಧರ್ಮ ದೇವತೆಗಳೆಂದು ಇರಲಿ ಬಯಸಿಹೆವು ನಾವು. ತೊರೆಯುವುದೇ ಬೀಡನ್ನು ಬೇರೆ ಕಟ್ಟಿಕೋ ನಿನಗೆ ಇರಿಸಿರುವೆ ಉಯ್ಯಾಲೆಯನ್ನು ಅಂಬುದೇವಿ.
ಅಮ್ಮುದೇವಿ, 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 ನಾವು ಯಾರೆಂಬುದನ್ನು ಸರಿಯಾಗಿ ಅರಿತುಕೋ. ಕೈಲಾಸದಿಂದ ಧರೆಗಿಳಿದಿರುವ ಧರ್ಮದೇವತೆಗಳೇ ನಾವಾಗಿದ್ದೇವೆ. ಇಲ್ಲ ಸತ್ಯ ಧರ್ಮಗಳಿಗೆ ಬಲಮೆಚ್ಚಿದಂತಹ ನಾವು ಇಲ್ಲಿಯೇ ನೆಲೆಯಾಗುವುದಕ್ಕೆ ಬಲ ಮಾಡಿದ್ದೇವೆ. ನಮಗೆ ಇರುವುದಕ್ಕೆ ಈ ಬೀಡನ್ನು ಬಿಟ್ಟುಕೊಡು, ಇಲ್ಲ ವಾಸಕ್ಕಾಗಿ ಬೇರೆ ಬೀಡನ್ನು ಕಟ್ಟಿಸಿಕೋ. ನಮಗಾಗಿ ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು.
ನೆರವೇರಿಸಲು ವಿಧಿಗಳನ್ನು ನಿನ್ನ ಕುಲಪುತ್ರ ವರನನ್ನು ನೀಡೆಂಬ ವಶಕ್ಕೆ ಹೊರಟಿಲ್ಲುವರು ಪುಷ್ಪವತಿಯರೆನ್ನಿಸಿ ನಾರಿಯ ಯೋಗ್ಯರಾಗಿಲ್ಲವಿರಗೆ ಅಂಬುದೇವಿ.
ಅಮ್ಮುದೇವಿ, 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 ನಾವು ನೆಲೆಯಾದ ಈ ಕ್ಷೇತ್ರದಲ್ಲಿ ವಿಧಿಗಳನ್ನು ನೆರವೇರಿಸುವುದಕ್ಕೆ ಓರ್ವ ಧರ್ಮಾಧಿಕಾರಿಯ ಅಗತ್ಯವಿದೆ. ಅದಕ್ಕಾಗಿ ನಿನ್ನ ಮಗನಾದ ಕುಮಾರಯ್ಯನನ್ನು ನಮ್ಮ ವಶಕ್ಕೆ ಒಪ್ಪಿಸು. ಆತನಿಗೆ ಪಟ್ಟಾಭಿಷೇಕವಾಗಬೇಕು. ಆ ಬಳಿಕ ಅವನನ್ನು ಹೆಗ್ಗಡೆ ಎಂದು ಕರೆಯಬೇಕು, ಹೆಗ್ಗಡೆ ಎಂದು ಕರೆಯಬೇಕು. ಮುಂದೆ ನಿಮ್ಮ ವಂಶದಲ್ಲಿ ಗಂಡು ಸಂತಾನ ಇಲ್ಲವೆಂದಾದರೆ ಹೆಣ್ಣಾದವಳಿಗೆ ಇಲ್ಲಿಯ ಅಧಿಕಾರ ಆಗುವುದಿಲ್ಲ. ಅವಳಲ್ಲಿ ಬಹಿಷ್ಠ ದೋಷವಿದೆ. ಇದನ್ನು ಸರಿಯಾಗಿ ತಿಳಿದುಕೋ, ತಿಳಿದುಕೋ, ತಿಳಿದುಕೋ.
ಕಾಲ ಕಾಲಕ್ಕೆ ನಡಾವಳಿ ಪರುವಗಳನ್ನು ತಲ್ಲೀಲೆಯಲ್ಲಿ ನಡೆಸಿ ಬರಬೇಕು. ಆಲಯಗಳನ್ನು
ನಾಲ್ಕು ಕಟ್ಟಿ ತಮಗೆ ಬದಕೀಲ ತತ್ಕುಲ ಪಾತ್ರೆಗಳನ್ನು ಅಮ್ಮುದೇವಿ
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ. ನಾವು ನೆಲೆಯಾದ ಈ ಕ್ಷೇತ್ರದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ನೇಮ ನಡಾವಳಿ ಪರ್ವಗಳನ್ನು ನಡೆಸಿಕೊಂಡು ಬರಬೇಕು. ಅವುಗಳನ್ನು ನಡೆಸುವುದಕ್ಕಾಗಿ ಸತ್ಕುಲವಂತರಾದ, ಸತ್ಶೀಲವಂತರಾದ, ಸದ್ಗುಣವಂತರಾದ ನಾಲ್ವರು ನಾಲ್ವಡಿತ್ತಾಯರನ್ನು, ಇಬ್ಬರು ಪಾತ್ರಿಗಳನ್ನು ನೇಮಿಸು. ನಾವಿರುವುದಕ್ಕಾಗಿ ನಾಲ್ಕು ಗುಡಿಗಳನ್ನು ಕಟ್ಟಿಸಿಕೊಡು. ಶ್ರದ್ಧಾಭಕ್ತಿಯಿಂದ ನಮ್ಮನ್ನು ನಂಬಿಕೊಂಡು ಬಂದಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನು ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ.
ದಾನ ಧರ್ಮಗಳು ಯಾವಾಗಲೂ ನಡೆಯಲಿ, ನಿನ್ನ ಆನನದ
ವಚನಗಳ ಮಾನಿದುದ ಪಾಲಿಪೆವು ನಮ್ಮ ಜಮೀರೇ ದುಮ್ಮಾನ ಕಷ್ಟ
ಯುಕ್ತಗಳನ್ನು ಪಡೆವೆ.
ಅಮ್ಮುದೇ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ. ನಾವು ನೆಲೆಗೊಂಡಂತ ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳು ನಿರಂತರವಾಗಿ ಸಾಗುತ್ತಾ ಬರಬೇಕು. ಅವುಗಳ ವಿಧಿವಿಧಾನಗಳನ್ನು ನಾವೇ ಹೇಳುತ್ತೇವೆ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಔಷಧಿ ದಾನ, ಅಭಯದಾನವೇ ಮೊದಲಾದ ದಾನ ಧರ್ಮಗಳನ್ನು ಕ್ರಮವಾಗಿ ನಡೆಸಿಕೊಂಡು ಬಂದಲ್ಲಿ ಹೆಗ್ಗಡೆಯ ಬಾಯಿಂದ ಬರುವಂತಹ ಉಚಿತ ವಚನಗಳನ್ನು ಧರ್ಮ ದೇವತೆಗಳ ಮಾತು ಎಂಬುದಾಗಿ ಹೇಳಿಸಿಕೊಡುತ್ತೇವೆ, ಹೇಳಿಸಿಕೊಡುತ್ತೇವೆ. ನಮ್ಮ ಮಾತನ್ನು ಮೀರಿ ನಡೆದಲ್ಲಿ ಬಲುತರಳಂತ ಕಷ್ಟಕ್ಕೊಳಗಾಗುವಿರಿ, ಕಷ್ಟಕ್ಕೊಳಗಾಗುವಿರಿ. ವೃದ್ಧ ದಂಪತಿಗಳಾಗಿಯೂ ಬ್ರಾಹ್ಮಣ ಸ್ತ್ರೀಯಾಗಿಯೂ ಯವನನಾಗಿಯೂ ನಾವೇ ನಿಮ್ಮನ್ನು ಪರೀಕ್ಷಿಸುವುದಕ್ಕಾಗಿ ಬಂದ ಧರ್ಮ ದೇವತೆಗಳು. ಅವರನ್ನು ಹುಡುಕಿಸುವಂತ ಯತ್ನ ಮಾಡದಿರಿ, ಅವರೇ ನಾವಾಗಿದ್ದೇವೆ. ನಾವು ಬಂದ ಗುರುತಿಗಾಗಿ ನಮ್ಮ ಕೈಯ ಆಯುಧಗಳನ್ನಿಲ್ಲಿರಿಸಿ ಹೋಗುತ್ತೇವೆ.
ನಂಬಿಕೋ ನಂಬಿಕೋ ನಂಬಿಕೋ.
ನಂಬಿಕೋ.
ಅಮ್ಮುದೇ.
ಎಂತ ತ್ರಿಜವ ಬಳೆಯ ಕೆಕ್ಕರೆಯು ದೇವಿಯು ಅಂತಚ್ಚರಿಯ
ಕೊಂಗೆಯೇ ಎಂದ ಮಾತನು ನಡೆದ ಬೀಡು ಬಿಟ್ಟರು ಬಳಿಕ.
ಒಂದೊಮ್ಮೆ ಕೃತ್ಯವ ತೆಗೆದ.
ಸ್ವಾಮಿ, ಕನಸಿನಲ್ಲಿ ಧರ್ಮದೇವತೆಗಳನ್ನು ಕಂಡೆ ನಾನು.
ಅಮ್ಮು, ನಾನು ನೋಡಿದೆ.
ಹೌದು.
ಅವರ ಆದೇಶವನ್ನು ಈಡೇರಿಸಬೇಕಾದಂತಹ ಕರ್ತವ್ಯ ಪ್ರಜ್ಞೆ ಜಾಗೃತವಾಗುತ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರವೃತ್ತರಾಗೋಣ.
ಹಾಗೆ.